ನಮಸ್ಕಾರ ವೀಕ್ಷಕರೇ, ಸ್ವದೇಶಿ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಬಾಡಿಗೆ ಗ್ರಾಮಕ್ಕೆ ಬಂದಿದ್ವಿ. ಬೀಳಗಿ ತಾಲೂಕಿನ ಬಾಡಿಗೆ ಗ್ರಾಮದಲ್ಲಿದ್ದೇವೆ.
ಹಲೋ ರೀ,
ನಮ್ಮ ರೈತರನ್ನ ಪರಿಚಯ ಮಾಡಿಸ್ಕೊಂಡು ಅವ್ರು ಯಾವ ರೀತಿ ಟಗರು ಸಾಕಾಣಿಕೆ ಮಾಡ್ತಾರೆ ಎಂಬುದು ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡು ಬನ್ನಿ, ಅವ್ರನ್ನ ಪರಿಚಯ ಮಾಡಿಸ್ಕೊಳ್ಳೋಣ.
ಹೇಳ್ರಿ. ಹ್ಞೂ ರೀ.
ಸರ್ ನಮಸ್ಕಾರ ಸರ್, ತಮ್ಮದು ಪರಿಚಯ ಮಾಡಿಸ್ಕೊಳ್ಳಿ.
ನಮ್ಮ ಹೆಸರು ಆನಂದ್ ಮೊಕಾಸಿ, ಬಾಡಿಗೆ ಗ್ರಾಮ ನಮ್ಮದು.
ಹ್ಞೂ ಹ್ಞೂ
ನಾವು ಟಗರು ಸಾಕಾಣಿಕೆ ಮಾಡ್ತಾಯಿದ್ದೀವಿ.
ಸರ್, ಟೋಟಲ್ ಇದು ನಿಮ್ದು ಎಷ್ಟು ವರ್ಷದಿಂದ ಅನುಭವ ಇದೆ ಸರ್ ಟಗರು ಸಾಕಾಣಿಕೆ?
ನಮ್ಮದು ಎಂಟು ವರ್ಷ ಆಯಿತು.
ಎಂಟು ವರ್ಷ ಆಯಿತು.
ಹಾಂ,
ನೀವು ಟಗರನ್ನ ಆಯ್ಕೆ ಯಾವ ರೀತಿ ಮಾಡ್ಕೋತೀರಿ ಸರ್?
ಅಲ್ಲಿ ಮಾರ್ಕೆಟ್ಗೆ ಹೋಗಿ ಯಾವ ನಮ್ಗೆ ಚಲೋ ಅನ್ನಿಸ್ತಾವೆ ಅವು ನೋಡಿ ತೊಗೊಳೋದು.
ಹಾಂ ಹ್ಞೂ ಒಂದು ಸರ್ತಿ ಹೋದ್ರಿಂದ ಎಷ್ಟು ಟಗರನ್ನ ತರ್ತೀರಿ ಸರ್ ಅಂದಾಜು?
ತೊಗೊಂಡು ನೋಡಿ ತರ್ತೀವಿ ರೀ, ಅಲ್ಲಿ ಹತ್ತು ಇಪ್ಪತ್ತು ನೋಡಿ ತರ್ತೀವಿ.
ಹ್ಞೂ ಟಗರ ಆಯ್ಕೆ ಮಾಡ್ಕೋಬೇಕಾಗಿತ್ತಂದ್ರೆ ಸರ್ ಹೆಂಗೆ ಆಯ್ಕೆ ಮಾಡ್ಕೋತೀರಿ?
ಸ್ವಲ್ಪ ಈಗ ಕ್ಲಿಯರ್ ಮಾತಾಡ್ರಿ,
ಸ್ವಲ್ಪ ಕ್ಲಿಯರಾಗಿ ಹೇಳ್ರಿ, ಸ್ವಲ್ಪ ಜೋರಾಗಿ ಹೇಳ್ರಿ.
ಕ್ಲಿಯರ್ ಆಗಿ ಹೇಳ್ರಿ. ಈಗ ಉದ್ದ ಬೀಸ ಹಿಂಗಿರ್ತವಲ್ಲ, ಎತ್ ಎತ್ತರ ಆ ರೀತಿ ನೋಡ್ಕೊಂಡು ತೊಗೊಳ್ತೀವಿ.
ಹ್ಞೂ ಹ್ಞೂ ಹಾಂ
ತೊಗೊಳೋದ್ರೊಳಗೆ ಮೇನ್ ಐತ್ರಿ ಮೊದಲು ಸಾಕಾಣಿಕೆ ಒಳಗೆ.
ಹಾಂ ಹಾಂ ಎಷ್ಟು ತಿಂಗಳದ ಮರಿಗಳನ್ನು ಆಯ್ಕೆ ಮಾಡ್ಕೋತೀರಿ ಸರ್?
ಐದರಿಂದ ಆರು ತಿಂಗಳು ಆರು ಆರು
ಐದರಿಂದ ಆರು ತಿಂಗಳು. ನೀವು ಐದರಿಂದ ಆರು ತಿಂಗಳ ಮರಿ ಆಯ್ಕೆ ತೊಗೊಂಬಂದ ತಕ್ಷಣ ರೀ ಎಷ್ಟು ತಿಂಗಳು ನೀವು ಇಲ್ಲಿ ಸಾಕಾಣಿಕೆ ಮಾಡ್ತೀರಿ?
ನಾವು ಒಂಬತ್ತು ತಿಂಗಳು ಮೇಯಿಸ್ತೇವೆ.
ಒಂಬತ್ತು ತಿಂಗಳು.
ಹಾಂ,
ಅಲ್ಲಿ ಒಂದು ಮರಿಗೆ ಎಷ್ಟು ಕೊಟ್ಟು ತೊಗೊಂಬಂದಿರ್ತೀರಿ ಸರ್ ಅಂದಾಜು?
ನಾವು ಎಂಟು ಸಾವಿರ
ಎಂಟು ಸಾವಿರ, ಒಂಬತ್ತು ಸಾವಿರ ಈ ಥರ.
ಒಂಬತ್ತು ಸಾವಿರ. ಹಾಂ,
ಒಂಬತ್ತು ತಿಂಗಳು ಮೇಯ್ಸೋದಾದ್ಮ್ಯಾಗ ಎಷ್ಟಕ್ಕೆ ಮಾರ್ತೀರಿ ಸರ್ ನೀವು ಸೇಲ್ ಮಾಡೋದು?
ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ತನಕ ಮಾಡ್ತೀವಿ.
ಇಪ್ಪತ್ತೈದು ಮೂವತ್ತು ಅಂದ್ರೆ ಅದ್ರ ಮೇಸನ್ಕಿ ಅದ್ರ ಕಿಲೋ ಮ್ಯಾಗ ಮಾರ್ತಿರೋ ಅಥವಾ ಹೆಂಗೆ ಇದ್ರ ಮ್ಯಾಗ ರೀ ಪೀಸ್ ಮ್ಯಾಗ ಲೆಕ್ಕದ ಮ್ಯಾಗ ಮಾರ್ತೀರಿ.
ಇಪ್ಪತ್ತೈದು ಇಲ್ಲ, ಪೀಸ್ ಮ್ಯಾಗ ತಗೊಂಡು ಪೀಸ್ ಮ್ಯಾಗ ಒಯ್ತಾರೆ.
ಈ ಶೆಡ್ ಈ ಶೆಡ್ ಟೋಟಲ್ ಸರ್ ಎಷ್ಟು ಬೈ ಎಷ್ಟು ಐತ್ರಿ ಸರ್ ಇದು?
ಇದು ಮೂವತ್ತು ಅರವತ್ತೈತೆ ರೀ.
ಹ್ಞೂ
ನೂರ ಐದು ಇದ್ದು ರೀ ಮೊದಲಿಗೆ ಹೋದ ವರ್ಷ ಮುಂದೆ ಮುಂಚೆ.
ಹ್ಞೂ
ಈ ಸತ ತೆಳಗೆ ಒಂದು ಸ್ವಲ್ಪ ಮತ್ತೆ ಹೆಚ್ಚಿಗೆ ಮಾಡ್ಕೊಂಡಿವಿ ರೀ.
ಹ್ಞೂ
ಈಗ ಒಂದುನೂರ ಎಪ್ಪತ್ತು ಟಗರ್ದವ ರೀ.
ಹ್ಞೂ ಮತ್ತು ನೀವು ಇವಕ್ಕೆ ಬರುವಂಥ ರೋಗಗಳು ಯಾ ಯಾವ್ಯಾವ ಇದಾವೆ ಸರ್, ಮತ್ತು ಹೆಂಗೆ ಕಂಟ್ರೋಲ್ ಮಾಡ್ತೀರಿ?
ಬರೋ ರೋಗ ಇವಕ್ಕೆ ಇದು ಅಲ್ರಿ, ಇ ಟಿ ಇದನ್ನು ಪ್ರಕಾಶ್ ಇದನ್ನು ತೊಗೊಳ್ರಿ, ವ್ಯಾಕ್ಸಿನೇಷನ್ E T P P R ಮತ್ತು ಬ್ಲೂ ಟಂಗ್ ಎಚ್ ಎಸ್ I ಒಂದು ಇವು ಬರ್ತಾರೆ, ಅವನ್ನ ತಗೊಳ್ಳೋದು.
ಹ್ಞೂ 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 ಹ್ಞೂ
ಆಮೇಲೆ ಏನಿಲ್ಲ, ಅದು ಟಾನಿಕ್ ಅವಕ್ಕೆ ಗೊಂಜಾಳ ಅವನ್ನ ಹಾಕ್ಕೊತ ಹೋಗೋದು.
ಹ್ಞೂ ಹ್ಞೂ ಇವಕ್ಕೆ ಆಹಾರ ಪದ್ಧತಿ ಯಾವ ಥರ ಸರ್?
ಅದು
ಬೆಳಗ್ಗೆ ಎಷ್ಟು ಎಷ್ಟು ಟೈಮು ಟೋಟಲಿ ಯಾವ ಥರ?
ಬೆಳಗ್ಗೆ ಗೊಂಜಾಳ ಹಾಕೋದು ರೀ.
ಹ್ಞೂ
ಒಂದು ಆಮೇಲೆ ಹತ್ತು ಗಂಟೆಗೆ ಮೇವು ಮೇವು ಕೊಡೋದು, ಹೊಟ್ಟು ಇದು ಶೇಂಗಾ ಹೊಟ್ಟು.
ಹ್ಞೂ ಹ್ಞೂ
ಆಮೇಲೆ ಜೋಳದ ಹೊಟ್ಟು ಕೊಡೋದು, ಆಮೇಲೆ ತೊಗರಿ ಹೊಟ್ಟು ಕೊಡೋದು.
ಹ್ಞೂ ಹ್ಞೂ ಎಲ್ಲ ಬರೀ ಡ್ರೈ ಫುಡ್ಡನ್ನೇ ಹಾಕ್ತೀರಿ, ವಾ ಹಸಿ ಫುಡ್ ಏನೂ ಹಾಕಲ್ಲ ಸರ್?
ಮೂರು ಟೈಮ್ ಡ್ರೈ ಫುಡ್ಡ ಕೊಡೋದು, ಹಸಿ ಫುಡ್ ಏನಿಲ್ಲ, ಎಲ್ಲ ಡ್ರೈ ಫುಡ್.
ಟೋಟಲ್ ಇದು ಶೆಡ್ ಸರ್, ಇದು ಕಾಸ್ಟ್ ಎಷ್ಟು ಆಗ್ತದೆ ಸರ್ ಈ ಥರ ಮಾಡ್ಬೇಕಂದ್ರೆ ಯಾರಾದರೂ ಏನು ಸಬ್ಸಿಡಿ ಒಳಗೆ ಮಾಡ್ಕೊ ಈ ಶೆಡ್ಡಿಂದ ಹೇಳ್ತಿರೋದು ನಾನು.
ಮರಿ ಹಿಡ್ದು ಹಿಡ್ದು ಸೆಡ್ ಅಷ್ಟೇ ರೀ.
ಹಾಂ, ಶೆಡ್ಡಿಂದು ನೀವು ಸಬ್ಸಿಡಿ ಒಳಗೆ ಮಾಡ್ಕೊಂಡಿರೋ ಅಥವಾ ಸ್ವಂತ ಖರ್ಚಿಂದ ಮಾಡಿರಿ ಸರ್?
ಇಲ್ಲ ಇಲ್ಲ, ನಾವು ಲೋನ್ ಮಾಡಿ ಮಾಡಿದ್ವಿ, ಅವಾಗ ಸಬ್ಸಿಡಿ ಇದ್ದಿದ್ದಿಲ್ಲ.
ಹಾಂ,
ಇವಾಗ ಎನ್ ಎಲ್ ಎಮ್ ಸ್ಕೀಮ್ ಎಂದು ಬಂದಿದೆ, ನೋಡ್ಬೇಕು ಇನ್ನು.
ಈ ಶೆಡ್ ಈ ಥರ ಸ್ವಂತ ಮಾಡ್ಬೇಕಾದ್ರೆ ಎಷ್ಟು ಖರ್ಚಾಗ್ಬೋದು ಸರ್ ಅಂದಾಜು?
ಏಳು ಲಕ್ಷ ಬರುತ್ತೆ ನೋಡಿ.
ಒಂದು ಏಳು ಲಕ್ಷ ರೂಪಾಯಿ.
ಹಾಂ,
ಒಂದು ಸರ್ತಿ ನೀವು ಮರಿ ತಂದ್ರೆ ಎಷ್ಟು ತರ್ತೀರಿ ಸರ್? ಇದ್ರೊಳಗೆ ಎಷ್ಟು ಮರಿ ಕೊಡ್ತದೆ ರೀ ಈ ಶೆಡ್ ಒಳಗೆ?
ಈ ಸಡ್ಡೊಳಗೆ ಒಂದು ನೂರ ಐದು ಕುಂದಿರ್ತಾವೆ ರೀ, ಐದು ಹಿಡಿತಾವೆ.
ನೂರ ಐದು ರೀ. ಹ್ಞೂ
ನಾವು ನೋಡ್ಕೊಂಡು ಮಾರ್ಕೆಟ್ಗೆ ಹೋಗೋದು ಸಸ್ತಾ ಇರಬೇಕು, ನಮ್ಗೆ ಚಲೋ ಚಲೋ ಮಾಲ್ ಇರಬೇಕು.
ಹ್ಞೂ ಚಲೋ ಮಾಲ್ ಇರ್ಬೇಕು.
ಇದ್ರ ಒಂದು ಹತ್ತು ಇಪ್ಪತ್ತು ಮೂವತ್ತು ಹಿಂಗೆ.
ಟೋಟಲ್ ಸರ್ ಎಲ್ಲ ಖರ್ಚು ವರ್ಚುಗಳನ್ನೆಲ್ಲ ಬದಿಗಿಟ್ಟು ಅಂದ್ರೆ ತೆಗೆದ್ರಿ ಒಂದು ವರ್ಷಕ್ಕೆ ನಿಮ್ದು ಆದಾಯ ಎಷ್ಟು ಆಗ್ಬೋದು ಅಂತ ಅಂದಾಜು?
ಹಾಂ, ಏಳು ಎಂಟು ಲಕ್ಷ
ಏಳು ಎಂಟು ಲಕ್ಷ ರೂಪಾಯಿ ಆಗ್ತದೆ. ಒಬ್ರು ಮೇಂಟೆನ್ಸ್ ಮಾಡ್ಬೋದೇನು ಸರ್ ಇದು?
ಗೊಬ್ಬರ ಮಾಡ್ಬೇಕಲ್ಲ, ಗೊಬ್ಬರ ಮ್ಯಾಗ ನಡೀತದೆ. ಗೊಬ್ಬರ
ನಿಮ್ದು ಟೋಟಲ್ ಸ್ವಂತ ಜಮೀನು ಎಷ್ಟು ಎಕರೆ ಇದೆ ಸರ್? ಅಂದ್ರೆ ಇದನ್ನು ಇದ್ರದಿಂದ ಸಪ್ರೇಟ ಏನು ಇದು ಮಾಡ್ತಿರೋ ಅಥವಾ ಏನು ಸ್ವಂತ ಜಮೀನು ಅದ ನಿಮ್ದು ಹೆಂಗೆ?
ಏ ಜಮೀನು ನಾನು ಜಮೀನಿಗೆ ಹಾಕಕ್ಕೆ ಬೇಕ್ರಿ ಇದು ಗೊಬ್ಬರ.
ಹಾಂ ಹಾಂ ಹಾಂ
ನಮ್ಗೆ ಲಾಭ ಸೆಕೆಂಡ್, ಫಸ್ಟ್ ನಮ್ಗೆ ಗೊಬ್ಬರ ಬೇಕಾಗಿರೋದು.
ಗೊಬ್ಬರ ದಶೆಯಿಂದ ನೀವು ಇದನ್ನ ಮಾಡಕ್ಕೆ.
ಗೊಬ್ಬರದಿಂದ ಇದು ಮಾಡಿದ್ವಿ ನಾವು ಮುಂಚೆ.
ಹಾಂ ಹಾಂ ಈಗ ಇದ್ರದ್ದು ಇದ್ರೊಳಗೂ ಲಾಭ ಆಗ್ಲಕತ್ತೈತಿ. ನೀವು ಗೊಬ್ಬರ ಇಲ್ಲಿ ಹೊರಗಡೆ ಮಾರಾಟ ಮಾರಾಟ ಮಾಡಲ್ಲ.
ಲಾಭ ಮಾರಲ್ಲ, ಏನು ಮಾರಲ್ಲ ರೀ.
ಗೊಬ್ಬರ ಎದಕ್ಕೆ ಹಾಕುತ್ತೀರಿ ಸರ್? ಯಾವ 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 ಬೆಳೆ ಮಾಡಿರಿ ಮತ್ತೆ ನೀವು?
ನಾವು ಕಬ್ಬು ಐತಿ, ಈಗ ಬೆಳ್ಳುಳ್ಳಿಗೆ ಹಾಕಿವಿ ರೀ, ಉಳ್ಳಾಗಡ್ಡಿಗೆ ಹಾಕಿದ್ವಿ, ಒಟ್ಟು ಗೋಡಂಬಿ ಐತಿ ನಮ್ಮದು, ಅದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಒಟ್ಟು ಸಾವಯವನ ನಾವು ಇದು ಮಾಡೋದು.
ಹಾಂ, ಬರೀ ಇದೇ ಗೊಬ್ಬರ ಮತ್ತೆ ಯಾವ್ದು ಯೂಸ್ ಮಾಡಲ್ಲ ಸರ್?
ಹಾಂ, ನಮ್ದು ಹೆಂಡಿ ಗೊಬ್ಬರ, ಕೋಳಿ ಗೊಬ್ಬರ ನಮ್ಮದೇ, ಅದನ್ನೇ ಅದನ್ನೇ ಯೂಸ್ ಮಾಡ್ತೀವಿ ಹೆಚ್ಚಾಗಿ.
ಹಾಂ, ಇದೆಷ್ಟೇ ಗೊಬ್ಬರ ಆದ್ರೆ ಸಾಕು ಸರ್, ಎಲ್ಲ ಬೆಳೆ ಬಂದೇ ಬಿಡ್ತೈತೆ ರೀ ತಾನೇ.
ಹ್ಞೂ ಹ್ಞೂ ಏನು ಏನು ರೀ, ಇದೊಂದು ಹದಿನೈದು ಟೇಲರ್ ಮ್ಯಾಗ ಬರುತ್ತೆ ರೀ ಒಂದು ವರ್ಷಕ್ಕೆ.
ಭೂಮಿ ಸದೃಢ ಆಗಿರ್ತದೆ ರೀ, ಭೂಮಿಯಲ್ಲಿರೋ ಸಾಯಿಲ್ ಕಾರ್ಬನ್ ಒಂದು ವರ್ಷಕ್ಕೆ ಸರ್.
ಹದಿನೈದು ಟೇಲರ್ ಆಗತ್ತೆ.
ಹಾಂ ಹಾಂ ಹಾಂ
ನಮ್ಮ ಹೊಲಕ್ಕೆ ಒಟ್ಟು ಸಫಿಷಿಯೆಂಟ್ ಆಕತ್ತೆ ರೀ. ಇದರಲ್ಲೇ ಒಟ್ಟು ಸಾವಯವನ ಮಾಡ್ತೀವಿ ನಮಗೆ.
ಹಾಂ
ಒಂದು ಹತ್ತು ಸಾವಿರ ಕೋಳಿ ಫಾರ್ಮ್ ಐತಿ.
ಹಾಂ ಅಲ್ಲೇ ಐತಲ್ಲ ರೀ ಎರಡು, ಒಂದೊಂದು ಸೈಡ್ ಹತ್ತು ಸಾವಿರ, ಎರಡು ಸೈಡ್ ಒಂದು ಸೈಡ್ ಐತೆ ಸರ್.
ಹಾಂ, ಎರಡು ಈಗ ಒಂದು ಸೈಡ್ ಐದು ಸಾವಿರ, ಒಂದು ಸೈಡ್ ಐದು ಸಾವಿರ. ಹಾಂ, ಅಗ್ರಿ ಇದು ಅಗ್ರಿಮೆಂಟ್ ಐತ್ರಿ, buyback system, I B company
ಹಾಂ, ಹತ್ತು ಸಾವಿರ. ಹ್ಞೂ ಬೈಬೇಕಾ? ಹ್ಞೂ ಹ್ಞೂ ಈಗ ಈಗಿನ್ನ ಬೀಡ ಹಾಕಿಲ್ಲ ರೀ ಯಾವ?
agreement ಐತ್ರಿ. ಹಂಗಾಗಿ ಇಲ್ಲ, ಈಗ ಹೋಗೈತೆ ರೀ.
ಈಗ ಹೋಗೈತೆ ರೀ.
ಈಗ ಒಂದು ಹದಿನೈದು ದಿವಸ ಆಯ್ತು ಹೋಗಿ.
ಹಾಂ
ಮತ್ತು ಆಮೇಲೆ ಒಂದು ಹದಿನೈದು ಬಿಟ್ಟು ಅವರೆಲ್ಲ ಕ್ಲೀನ್ ಆದ್ಮ್ಯಾಗ ಮತ್ತೆ ಕೊಡ್ತಾರೆ ರೀ.
ಹ್ಞೂ
ಹಾಂ, ಆಮ್ಯಾಗ ಸ್ವಚ್ಛ ಆದ್ಮ್ಯಾಗ ಎಲ್ಲ ಮತ್ತೆ ಕೊಡ್ತಾರೆ.
ತಮ್ಮದು education sir?
B com ಮುಗ್ದವ್ರಿ.
B com ನೋಡಿರಿ, ಎಜುಕೇಷನ್ ಮಾಡಿ ಈ ಥರ ಮಾಡ್ಲಕತ್ತೀರಿ ರೈತಕ್ಕೆ ಒಳಗೆ.
ಹ್ಞೂ ರೀ.
Okay sir, thank you sir ತಮ್ಮೆಲ್ಲ ಮಾಹಿತಿಗೆ thank you sir.
ಹಾಂ.